ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ವಿಜಯಪುರ ಜಿಲ್ಲೆ ಬಬಲೇಶ್ವರ ತಾಲೂಕು ಹೆಬ್ಬಾಲಟ್ಟಿ ಗ್ರಾಮಕ್ಕೆ ಬಂದಿದ್ದೇವೆ. ಆ, ಇದು ಫಸ್ಟ್ ವರ್ಷದ ದ್ರಾಕ್ಷಿ ಪಡ. ಶ್ರೀ ಲಕ್ಷ್ಮಣ್ ಹಟ್ಟಿ ಸರ್ ಅವರ ಒಂದು ಹೊಲಕ್ಕೆ ಬಂದಿದ್ದೇವೆ. ಅವರಿಗೆ ಪರಿಚಯ ಮಾಡ್ಕೊಳ್ಳೋಣ. ಮತ್ತು ಈ ದ್ರಾಕ್ಷಿ ಪೈಲಾ ವರ್ಷನೇ ಸುಮಾರು ಎರಡನೇ ವರ್ಷ ಮೂರನೇ ವರ್ಷ ದ್ರಾಕ್ಷಿ ಹೆಂಗೆ ಬರಬೇಕು ಹಂಗೆ ಮೊದಲನೇ ವರ್ಷಕ್ಕೆ ಬಂದಿದೆ. ಇದು ಬರಲಿಕ್ಕೆ ಏನು ಕಾರಣ ಅಂತ ಹೇಳಿ ಸರ್ಗೆ ನಾವು ಕೆಲವೊಂದು ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ತಮ್ಮ ಹೆಸರು ಸರ್?
ಲಕ್ಷ್ಮಣ್ ಎಸ್ ಹಟ್ಟಿ ಅಂತ.
Lakshman S Hatti sir.
ಹಾಂ
Okay sir, ನಾವು alviron organics ಕಂಪ್ನಿಯಿಂದ ಬಂದಿದ್ದೀವಿ ರೀ.
ಹೌದು ಸರ್.
ನೀವು ನಮ್ಮ ಪ್ರಾಡಕ್ಟನ್ನು ಬಳಕೆ ಮಾಡಿದಿರಿ. ಬಳಕೆ ಮಾಡಿದ್ರೆ ಫಲಿತಾಂಶವಾಗಿ ಒಳ್ಳೆ ರೀತಿಯಿಂದ ನಿಮ್ಮ ದ್ರಾಕ್ಷಿ ಬೆಳೆ ಬಂದದ.
ಮಾಡಿದ್ವಿ ಸರ್.
ಅದಕ್ಕೆ ನಾವು ಯೂಟ್ಯೂಬ್ ಒಳಗಡೆ ರೆಕಾರ್ಡ್ ಮಾಡಿ ಎಲ್ಲ ಜನಸಾಮಾನ್ಯರಿಗೆ ಮತ್ತು ರೈತರಿಗೆ ಇದನ್ನು ತೋರಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಶೂಟಿಂಗ್ ಮಾಡ್ಲಿಕ್ಕೆ ಬಂದಿದ್ದೇವೆ ರೀ.
ಸರ್.
ನೀವು ನಮ್ಮ alviron organics ಪ್ರಾಡಕ್ಟನ್ನು ಬಳಕೆ ಮಾಡಿದಿರಿ.
ಸರ್ ಮಾಡಿದ್ವಿ ಸರ್.
ಹಾಂ, ಸಾಯಿಲ್ಮೇಟ್ ಪ್ರೋ, ಆಮೇಲೆ ರೀಬೂಸ್ಟರ್, ಕ್ಯಾಲ್ಸಿಬೋ, ಸುಪ್ರೀಮೋ, ಫಂಗೋ ಪ್ಲಸ್ ಇವೆಲ್ಲ ಬಳಕೆ ಮಾಡಿದಿರಿ ಸರ್.
ಮಾಡಿ ಅದನ್ನು ಮಾಡಿ ಅದನ್ನು ಮಾಡಿದ್ವಿ ಸರ್. ಅದು ಕೆಲಸ ಸುಪ್ರೀಮೋ ಹಾಕಿವಿ ಸರ್. ಹಂಗೆ ಪ್ಲಸ್ ಮಾಡಿದ್ವಿ ಸರ್.
ಇವೆಲ್ಲ ಬಳಕೆ ಮಾಡಿದ್ರಿಂದ ನಿಮಗೆ ಏನು ಬದಲಾವಣೆ ಕಂಡದ್ರಿ ದ್ರಾಕ್ಷಿ ಒಳಗೆ? ಅಂದ್ರೆ ನಿಮಗೆ ರಿಸಲ್ಟ್ ಚೆನ್ನಾಗಿ ಬಂದಿದ್ರಿ?
ರಿಸಲ್ಟ್ ಅಂತೂ ಫಸ್ಟ್ ಕ್ಲಾಸ್ ಬಂತು ಸರ್ ನಮಗೆ. ಹಾಂ ಹಾಂ ಸರ್.
ರಿಸಲ್ಟ್ ಫಸ್ಟ್ ಕ್ಲಾಸ್ ಬಂದದ. ಓಕೆ ಸರಿ. ಇವರು ಪವನ್ ಸರ್ ನಿಮಗೆ ದ್ರಾಕ್ಷಿ ಮೇಸ್ತ್ರಿ ತನ ಇಂದ ಮೇಂಟೈನ್ ಮಾಡ್ತಾರೆ ಹೌದಲ್ರಿ?
ಹೌದು ಸರ್. ಇವರಿಂದನೇ ನಮಗೆ ಇದು ಬೆಳೆ ಇಷ್ಟೊಂದು ಬರ್ಬೇಕಾದ್ರೆ ಇವರೇ ಕಾರಣ, ಮೇನ್ ಇವರೇ ಕಾರಣ ಸರ್.
ಇವರೇ ಇವರೇ ಮೇನ್ ಕಾರಣ ರೀ. ಅಂದ್ರೆ ಟೋಟಲ್ ಮೇಂಟೆನೆನ್ಸ್ ಎಲ್ಲ ಇವರೇ ನಿಮಗೆ ಸಲಹೆ ಸೂಚನೆಗಳು ಕೊಟ್ಟಿದ್ದಾರೆ.
ಹ್ಞೂ ಹಾಂ ಸರ್. ಕರೆದಾಗೆ ಅಂತಲೇ ಸರ್, ರಾತ್ರಿ ಕರೆದು ಬರ್ತಾರೆ ಸರ್.
<laughs> ಬರೋಬರ್.
ಅದೇ ಅದೇ ನಮಗೆ ಭಾಳ ಪುಣ್ಯ ಸರ್. ಹ್ಞೂ
ಹಾಂ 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 ಓಕೆ. ಅಂದ್ರೆ ಸರ್ವಿಸ್ ಚಲೋ ಕೊಟ್ಟಿದ್ದಾರೆ ನಿಮಗೆ.
ಸರ್ವಿಸ್ ಚಲೋ ಕೊಟ್ಟಾರೆ ಸರ್.
ಅಂದ್ರೆ ಈ ಥರ ದ್ರಾಕ್ಷಿ ಬರ್ಲಿಕ್ಕೆಲ್ಲ ಮೇನ್ ಕಾರಣ ಇವರೇ ಸರ್ಗೆ.
ಇವರು ಪವ ಪವನ್ ಬಬಲೇಶ್ವರ ಸರ್ ಅಂತೇಳಿ ಚಿಕ್ಕಲಿಕ್ಕಿ ಊರವ್ರು ಸರ್.
ಓಕೆ ಓಕೆ. ಚಿಕ್ಕಲಿಕ್ಕವರು.
ಹ್ಞೂ
ವೀಕ್ಷಕರೇ, ಇವರು ಫಸ್ಟ್ ವರ್ಷ ದ್ರಾಕ್ಷಿ ಹಚ್ಚಿದ್ರಿಂದ ವೀಕ್ಷಕರೇ ಇದು ಫಸ್ಟ್ ವರ್ಷ ದ್ರಾಕ್ಷಿ ಬೆಳೆ ಇದೆ.
ಏ ಹೊಸಾದು ಮಾಡೋಣನ್ರಿ.
ಫಸ್ಟ್ ವರ್ಷ ದ್ರಾಕ್ಷಿ ಬೆಳೆ ಇದೆ. ಸರು ವೃತ್ತಿಯಿಂದ ಆರಕ್ಷಕರಿದ್ದಾರೆ, ಅಂದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗಡೆ ಕೆಲಸ ಮಾಡ್ತಾರೆ. ಹೆಚ್ಚಾಗಿ ದ್ರಾಕ್ಷಿ ಬಗ್ಗೆ ಅಷ್ಟು ಮಾಹಿತಿ ಇಲ್ಲ. ಅದಕ್ಕೆ ಅವ್ರ ಬದಲಾಗಿ ಏನು ಪವನ್ ಬಬಲೇಶ್ವರ್ ಅವರಿಗೆ ಏನು ನಿಯೋಜಿಸಿದ್ರು ಅವ್ರಿಗೆ ನಾವು ಹೆಚ್ಚಿಗೆ ಕ್ವಶನ್ ಕೇಳೋಣಂತೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ.
ಸರ್, ಹೊಲ ನೀವೇ ಮೇಂಟೈನ್ ಮಾಡ್ತಾರಲ್ಲ ಸರ್?
ಹೌದು ಸರ್, ಸ್ಟಾರ್ಟಿಂಗ್ ಡಾಗ್ರೇಜ್ ಅಗಿ ಹಚ್ಚಿದಾನ ಹಿಡ್ಕೊಂಡು ಕಡ್ಡಿ ತಯಾರು ಮಾಡಿಸೋದು ಬಂತು ರೀ.
ಹಾಂ
ಈ ಟೈಪ್ ಮಾಲ್ ತರ್ಸೋದು ಬಿಟ್ಟು ಟೋಟಲ್ದಾಗೆ ಮಾಡ್ಕೊತ ಬಂದೇವೆ ರೀ.
ಹಾಂ
ಸ್ಟಾರ್ಟಿಂಗ್ ಹಿಡ್ಕೊಂಡು ಸರ್ ಹೇಳಿದಾರೆ, ನಾ ನಾ ಯಾವ ಟೈಪ್ ಹೇಳ್ತೀನಿ ಆ ಟೈಪ್ ನೀವು ಮಾಡಿದ್ರಂದ್ರೆ ನಿಮ್ಗೆ ಎಷ್ಟು ಯಾವ ರೀತಿ ಮಾಲ್ ತೆಗೆದು ಕೊಡ್ಬೇಕು ಅದು ನನ್ನ ಜವಾಬ್ದಾರಿ ರೀ, ನಾ ಮಾಡಿಸ್ಕೊಡ್ತೇನೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಬರೋಬರ್.
ಸ್ಟಾರ್ಟಿಂಗ್ ಹಿಡ್ಕೊಂಡು ಇದಕ್ಕೆ ಆರ್ಗ್ಯಾನಿಕ್ ಮಾಡಿಸ್ಕೊಡ್ತ ಬಂದೇವೆ ರೀ.
ಹ್ಞೂ
ಆರ್ಗ್ಯಾನಿಕ್ಸ್ ಮಾಡಿಸೋದ್ರಿಂದ ಏನಾಗತ್ತೆ ರೀ, ಕಡ್ಡಿ ಸಂಖ್ಯೆಯನ್ನು ಯಾವ ನಮೂನಿ ಬೇಕು ಆ ನಮೂನಿ ಜಬರ್ದಸ್ತ್ ಕಡ್ಡಿ ಸಂಖ್ಯೆ ಬೆಳೆಸಿದೇವೆ ರೀ.
ಹಾಂ ಹಾಂ ಹಾಂ
ಯಾಕಂದ್ರೆ ಪ್ರತಿಯೊಂದನ್ನು ನಾಲ್ಕೈದು ಒಂದು ಹಿಂಗೆ ಶೇಂಗಾ ಹೊಡೆದು ಮಾಡಿ ಕಡ್ಡಿ ಸಂಖ್ಯೆ ದಟ್ಟ ಮಾಡಿಕೊಂಡು ಕಡ್ಡಿ ಮೆಚುರಿಟಿ ಮಾಡಿಕೊಂಡು ಆ ಟೈಪ್ ಸ್ಟಾರ್ಟಿಂಗ್ದಾಗೆ ಹೊಸ ಪ್ಲಾಟ್ ಐತಂದ್ರು ಈ ನಮೂನಿ ಕಡ್ಡಿ ಮೆಚುರಿಟಿ ಮಾಡ್ಕೊಂಡೇವೆ ರೀ.
ಹ್ಞೂ ಹಾಂ ಹಾಂ ಹಾಂ
ಕಡ್ಡಿ ಮೆಚುರಿಟಿ ಮಾಡ್ಕೊಂಡು ಅಕ್ಟೋಬರ್ದಾಗ ಕಟಿಂಗ್ ಸ್ಟಾರ್ಟ್ ಮಾಡಿದೇವೆ ರೀ. ಅದ್ರದ್ದು ಅಕ್ಟೋಬರ್ದಾಗ ಕಟಿಂಗ್ ಮಾಡಿಸಿಂದ ಏನು ಹೂ ಹೊರಗೆ ಬೀಳ್ತಿರ್ತದಲ್ಲ ರೀ, ಅವಾಗ ಸ್ಟಾರ್ಟಿಂಗ್ದಾಗ ನಾವು ಸಾಯಿಲ್ಮೇಟ್ ಪ್ರೋ ಕೊಟ್ಟೇವೆ ರೀ.
ಹಾಂ ಹ್ಞೂ
ಇದಕ್ಕೆ ರೂಟ್ ಡೆವಲಪ್ಮೆಂಟ್ ಅಂದ್ರೆ ಮೂರು ತಿಂಗಳ ತನಕ ರೂಟ್ ಸ್ಟಾಪ್ ಆಗಬಾರ್ದು ಅಂತ ಹೇಳ್ರಿ ಸಾಯಿಲ್ಮೇಟ್ ಕೊಟ್ಟೇವೆ ರೀ.
ಹ್ಞೂ ಹ್ಞೂ
ಅದ್ರಾಗ ಅಪ್ಟೇಕ್ ಇರ್ತೈತೆ ರೀ.
ಹ್ಞೂ
ಅಪ್ಟೇಕ್ನು ಆಲಿ ಆಮೇಲೆ ರೂಟ್ ಡೆವಲಪ್ಮೆಂಟು ಆಲಿಕ್ಕಿಂದ ನಾವು ಸಾಲ್ಮೇಟ್ ಕೊಟ್ಟ ಮುಂದೆ ಏನತ್ರಲ್ಲ ರೀಬೂಸ್ಟ್ರ ಕ್ಯಾಲ್ಸಿಯೋ ಪ್ಲಸ್ ಡ್ರಿಪ್ಪಿ ಕೊಡಿಸಿದೇವೆ ರೀ.
ಹ್ಞೂ ಹ್ಞೂ
ಹೂ ಹೊರಗೆ ಬೀಳುವ ಹೊತ್ನ್ಯಾಗ ಹೂ ಕರಗಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ರೀ ಹೂ ಹೊರಗೆ ಹಿಡ್ಕೊಂಡವ್ರಿ.
ಹ್ಞೂ
ಕೆನೋಪಿ ಸಂಬಂಧ ಏನೈತಲ್ಲ ಸುಪ್ರೀಮೋ ಕೊಟ್ಟಿದ್ದೇವೆ ರೀ. ಇದಕ್ಕೆ ಸುಪ್ರೀಮೋ ಕೊಟ್ಟೇವ್ರಿ.
ಹ್ಞೂ
ಫಸ್ಟ್ನೇ ವರ್ಷದ ಬೆಳೆನೇ ಐತ್ರಿ ಅದ.
ಹ್ಞೂ ಹಾಂ ಹಾಂ
ಈ ನಮೂನಿ ಲೋಡ್ ಐತ್ರಿ ಪ್ಲಾಟ್. ಮತ್ತು ಇನ್ನೊಂದು ಏನು ರೀ, ನಾವು ಹತ್ರ ಜಾಸ್ತಿ ಯೂಸ್ ಮಾಡಿಸೋದ್ರಿಂದ ಎಲಿ ಕ್ವಾಲಿಟಿನೂ ಏನೈತ್ರಲ್ಲ ಸಿಕ್ಕಾಪಟ್ಟೆ ದಿಪ್ಪ ಬರ್ತೈತೆ ರೀ.
ಹಾಂ
ಸಿಕ್ಕಾಪಟ್ಟೆ ದಿಪ್ಪ ಬರೋದ್ರಿಂದ ಏನೈತ್ರಿ, ದವನಿ ರೋಗ ಅಂತೂ ನಮ್ಗೆ ಒಂದು ಎಲಿಗೆ ಕಂಡಿಲ್ಲ ಈ ಪ್ಲಾಟ್ದಾಗ.
ಬರೋಬರ್.
ಟೋಟಲ್ ಈ ಪ್ಲಾಟ್ ಕಟಿಂಗ್ ಬತ್ರಿ, ಇನ್ನು ಇಪ್ಪತ್ತು ದಿನದಾಗ ಕಟಿಂಗ್ ಆಕೈತ್ರಿ.
ಹಾಂ
ಇಪ್ಪತ್ತು ದಿನದಾಗ ಕಟಿಂಗ್ ಆಗೈತೆ ಅಂದ್ರೆ ಒಂದು ಎಲಿಗೆ ದವನಿ ಅಂತ ರೋಗ ಕಂಡೇ ಇಲ್ರಿ ನಮಗೆ.
ಹಾಂ
ನಾರ್ಮಲ್ ಏನು ಒಂದು ಎರಡು ಸ್ಪ್ರೇ ಕೊಡಬೇಕು ಅಷ್ಟೇ ಕೊಟ್ಟೇವ್ರಿ.
ಹಾಂ
ಅದ್ರ ಬಿಟ್ಟರೆ ನಾವು ಸ್ವಲ್ಪ ಜಾಸ್ತಿ ಟಾನಿಕ ಯೂಸ್ ಮಾಡೇವ್ರಿ.
ಕರೆಕ್ಟ್.
ಹಿಂಗಾಗಿ ಏನಂದ್ರೆ ಪ್ಲಾಟ್ ಹೆಲ್ದಿನೂ ಐತ್ರಿ, ಆಮೇಲೆ ಮಾಲ್ ಕ್ವಾಲಿಟಿನೂ ಐತ್ರಿ.
ಹ್ಞೂ
ಈಗ ಎಷ್ಟಾತ್ರಿ, ಒಂದು ನೂರ ಎರಡು ದಿವ್ಸನ ಆಗೈತ್ರಿ.
ಹ್ಞೂ
ಮಾಲ್ನ್ಯಾಗ ಏನೈತ್ರಲ್ಲ ಪಲ್ಪ್ ಸಕ್ಕರೆ ನೋಡ್ಬೋದು ರೀ ನೀವು.
ಹ್ಞೂ ಹ್ಞೂ
ಮಾಲ್ ಎರಡು ಆಗಿ ಪಲ್ಪ್ ಐತಂತ್ರಿ.
ಹ್ಞೂ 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 ಹ್ಞೂ
ಈಗ ಒಂದು ನೂರ ಎರಡು ದಿವಸ ಆದ್ರೂ ರೀ ಇಪ್ಪತ್ತರ ತನಕ ಶುಗರ್ ಐತ್ರಿ.
ಹ್ಞೂ ಇಪ್ಪತ್ತರ ತನಕ ಶುಗರ್ ಅದ.
ಈಗ ಹದಿನೆಂಟರಿಂದ ಇಪ್ಪತ್ತರ ತನಕ ಶುಗರ್ ಐತ್ರಿ.
ಹಾಂ ಹಾಂ ಹಾಂ
ಮ್ಯಾಕ್ಸಿಮಮ್ ಅಂದ್ರು ಒಂದು ನೂರ ಹತ್ತರ ಹಿಡ್ಕೊಂಡು ಮ್ಯಾಲ ಆ ಟೈಪ್ ಶುಗರ್ ಅಲ್ಲಿಗೆ ಹೋಗ್ಬೇಕಾರೆ ರೀ.
ಬರೋಬರ್.
ಬಟ್ ಇವಾಗಲೇ ಎರಡು ಶುಗರ್ ಐತ್ರಿ.
ಕರೆಕ್ಟ್.
ಮಾಲ್ ಅದೇ ರೀತಿ ಕ್ವಾಲಿಟಿನೂ ಐತ್ರಿ. ಮುಂದೆ ಏನೈತ್ರಿ, ಹೊಸ ಪ್ಲಾಟ್ ಐತ್ರಿ. ಹೊಸ ಪ್ಲಾಟ್ನಾಗ ಆದ್ರೂ ಇಟ್ಟು ಟನ್ನೇಜ್ದಾಗ ತೆಗೆದೇವ್ರಿ ನಾವು.
ಬರೋಬರ್ ಬರೋಬರ್. ಓಕೆ ವೀಕ್ಷಕರು, ನೀವು ನೋಡ್ಬೋದು, ಸ್ವಲ್ಪ ಬಡ್ಡಿ ವಿಡಿಯೋ ಮಾಡಿ ಸರ್.
ಮಾಲ್ ಕ್ವಾಲಿಟಿನೂ ಹಂಗೆ ಮಾಡ್ಯಾವ್ರಿ.
ಇದು ಮೊದಲನೇ ವರ್ಷದ ದ್ರಾಕ್ಷಿ. ಇವು ಬಡ್ಡಿ ಅಲ್ಲಿ ವಿಡಿಯೋ ಮಾಡ್ಲಿಕ್ಕತ್ತಾರ, ನಿಮಗಲ್ಲಿ ಕಾಣಿಸ್ತದ. ಇದು ಮಿನಿಮಮ್ ಎರಡನೇ ವರ್ಷದ್ದು ಮೂರನೇ ವರ್ಷದ್ದು ಬೆಳೆ ಇದ್ದಂಗೆ ಗಿಡ ಕಾಣಿಸ್ತದೆ. ಇದಕ್ಕೆ ಏನು ಕಾರಣಪ್ಪ ಅಂದ್ರೆ, ಒಂದನೇದು ಸರ್ ಕೂಡ ಪವನ್ ಸರ್ ಹ್ಯಾಗ ಹೇಳಿದಾರೆ ಆ ರೀತಿ ಖರ್ಚು ಮಾಡಿದ್ದಾರೆ. ಮತ್ತು ಇದಕ್ಕೆ ರಾಸಾಯನಿಕ ಜೊತೆ ಜೊತೆಗೇನೆ ನಮ್ಮ alviron organics ಕಂಪ್ನಿಯ ಕೆಲವು ಜರ್ಮನ್ ಟೆಕ್ನಾಲಜಿ ಪ್ರಾಡಕ್ಟ್ ಬಡ್ಡಿಗೆ ಟೋಟಲಿ ಬಿಡಿಸಿದ್ರು ಮತ್ತು ಮ್ಯಾಲ್ ಸ್ಪ್ರೇ ಕೂಡ ತೊಗೊಂಡಾರ. ಅದರ ಫಲಿತಾಂಶವಾಗಿ ಅದ್ಭುತವಾದಂಥ ರಿಸಲ್ಟ್. ನಾನೇ ಆಶ್ಚರ್ಯ ಆಗಿದೆ, ಯಾಕಂದ್ರೆ ಒಂದನೇ ವರ್ಷದ ಬೆಳೆ ಇಷ್ಟು ಚೆನ್ನಾಗಿ ಬಂದಿರ್ತದೆ. ಖರೆ ಅಂದ್ರೆ ಒಂದನೇ ವರ್ಷಕ್ಕೆಲ್ಲ ಕೂಡ ಇಷ್ಟಿಷ್ಟು ತೆಳ್ಳಗಿರ್ತಾರೆ ಬಡ್ಡಿ. ಇದು ಎರಡನೇ ವರ್ಷ ಅಥವಾ ಮೂರನೇ ವರ್ಷದ ತರ ನಿಮಗೆ ಬೆಳೆ ಬೆಳೆ ಎಲ್ಲ ಕಾಣಿಸ್ತದೆ. ಸರ್, ಏನು ಜಾಸ್ತಿ ರೋಗ ಅಟ್ಯಾಕ್ ಆಗಿಲ್ಲ ಏನು?
ರೋಗ ಏನೂ ಇಲ್ಲ ರೀ. ಒಂದು ದವನಿ ಕಾಡಿಲ್ಲ ರೀ, ಒಂದು ಬುರಿ ಜಾಸ್ತಿ ಕಾಡಿಲ್ಲ ರೀ, ಒಂದು ಕೊಳೆ ರೋಗನೂ ಕಾಡಿಲ್ಲ ರೀ.
ಏನೂ ಆಗಿಲ್ಲ. ಹ್ಮ್ ಹಾಂ ಹ್ಮ್
ಆಮೇಲೆ ಏನೈತಿ ಉಳ್ಕಿದ್ವು ತ್ರಿಪ್ಸ್ ಅಂದ್ರು ಸನೇದಾಗ ಆದಿಲ್ಲ ರೀ. ಭಾಳ ಆದ್ರೆ ಒಂದು ಎರಡು ತಂದಲ್ಲಿ ನಮಗೆ ಕಾಣಿಸ್ಲತ್ತಿತ್ತು ರೀ.
ಬರೋಬರ.
ಬಟ್ ಅವು ಒಂದು ಕವರ್ದಾಗೆ ಐತ್ರಿ.
ಅಷ್ಟು ಇವು ಬಿಡ್ರಿ, ಕರೆಕ್ಟ್.
ಹಾಂ, ಅಂದ್ರೆ ಇನ್ನೊಂದು ಏನು ಇದಕ್ಕೆ ವ್ಯತ್ಯಾಸ ಆಕೈತಿ ಅಂದ್ರೆ ರೀ, ಎಲಿ ಕ್ವಾಲಿಟಿ ಭಾಳ ಬರ್ತೈತೆ ರೀ.
ಬರೋಬರ್.
ಎಲಿ ಕ್ವಾಲಿಟಿ ಬರೋದ್ರಿಂದ ರೋಗ ಭಾಳ ಕಂಟ್ರೋಲ್ ಇರ್ತೈತೆ ರೀ ನಮ್ಗೆ.
ಹಾಂ ಹಾಂ ನಿಜ ನಿಜ. ಆಮೇಲೆ ಈಗ ಒಂದು ಕ್ವಶನ್ ರೀ ನಿಮಗೆ, ಒಂದನೇ ವರ್ಷ ಯಾರೇ ದ್ರಾಕ್ಷಿ ಹಚ್ಚಿದ್ರು ಅಂದಾಜು ಎಷ್ಟು ಟನ್ ಮನಗ್ ಬ ಬರ್ಬೋದು? ಇವ್ರಷ್ಟು ಟನ್ ಸ್ವಲ್ಪ ಹೆಚ್ಚಿ ಬರ್ತದೆ ನಿಮ್ಗೆ ಅನಿಸ್ತೈತಿ?
ಹೆಂಗೈತ್ರಿ, ಫಸ್ಟ್ನೇ ವರ್ಷ ದ್ರಾಕ್ಷಿ ಹಚ್ಚಿದವ್ರದ್ದೆಲ್ಲ ಏನಾಗೈತೆ ರೀ, ವಿಶೇಷ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಪಡ ಫೇಲ್ ಆಗುವಂಥ ಚಾನ್ಸಸ್ ಇರ್ತಾವೆ ರೀ.
ಹ್ಮ್ ಹ್ಮ್
ಯಾಕೆ ಫೇಲ್ ಆಕಾರ ಅಂದ್ರೆ ರೈತರು ಅದ್ರೊಳಗೆ ಟ್ಯಾಲೆಂಟ್ ಇದ್ದ ಮಾಡ್ಕೊಂಡ್ರಂದ್ರೆ ಫಸ್ಟ್ನೇ ವರ್ಷ ಪಡ ಬೆಳೆದೇ ಬೆಳಿತೈತೆ ರೀ.
ಹ್ಮ್ ಹ್ಮ್
ಏನು ಮಾಡ್ತಾರೆ ರೀ, ಸರಿಯಾಗಿ ಟೈಮ್ಗೆ ಅದಕ್ಕೆ ಏನು ಕೊಡ್ಬೇಕು ಫುಡ್ ಕೊಟ್ಟಾಗ ಕರೆಕ್ಟಾಗಿ ಕಡ್ಡಿ ಮೆಚುರಿಟಿ ಮಾಡ್ಕೊಳಲ್ಲ.
ಹ್ಮ್
ಇದ್ರದ್ದು ಇನ್ನೊಂದು ಏನು ವ್ಯತ್ಯಾಸ ಆಕಿರ್ತೈತೆ ಅಂದ್ರೆ ರೀ, ಕಡ್ಡಿ ಮೆಚುರಿಟಿ ಆಗಲ್ಲಿ ಫಸ್ಟಿಗೆ ಕಡ್ಡಿ ಹಾಕೋತ ಬಂದಿದ್ದ ದೌಡ್ ಮೆಚುರಿಟಿ ಹಾಕೋತ ಬಂದಿರ್ತೈತೆ ರೀ. ತುದಿ ಕಡ್ಡಿ ಯಾವುದು ಮೆಚುರಿಟಿ ಹಾಕಿರಂಗಿಲ್ಲ.
ಹ್ಮ್
ಆ ಮೆಚುರಿಟಿ ಆಗ್ಲಾರ್ದಂಗೆ ಕಡ್ಡಿ ಏನು ಮಾಡಿಬಿಡ್ತಾರೆ, ಹಾಗೆ ಬಿಟ್ಟು ಬಿಟ್ಟಿರ್ತಾರೆ. ಸರಿಯಾಗಿ ಗರ್ಭ ನಿಂತಿರಂಗಿಲ್ಲ. ಹೂ ಬರುವ ಹೊತ್ನ್ಯಾಗ ಕಡಿಮೆ ಹೂವು, ನೈಂಟಿ ನೈನ್ ಪರ್ಸೆಂಟೇಜ್ ಏನೈತಿಲ್ಲ ಭಾಳ ಸಣ್ಣ ಹೂ ಬರುವಂಥ ಚಾನ್ಸಸ್ ಇರ್ತೈತೆ ರೀ. ಅಂಥ ಹೂವನ್ನ ಉಳಿಸ್ಕೊಳಂಗಿಲ್ಲ ರೈತರು.
ಹ್ಮ್
ಉಳಿಸ್ಕೊಳ್ಳಾರ್ದಕ್ಕೆ ಏನಾಕೈತೆ ರೀ, ಹೂ ಒಟ್ಟು ಕರಿ ಹೋಗಿಬಿಡ್ತಾವೆ.
ಹ್ಮ್ ಹ್ಮ್ ಹ್ಮ್
ಒಂದು ಅದ್ರೊಳಗೆ ಏನೈತ್ರಿ, ಸ್ವಲ್ಪ ರೈತರು ಇರ್ತಾರೆ, ಯಾಕಂದ್ರೆ ಹಿಂದೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ಇದ್ರಂದ್ರೆ ಏನೋ ಮಾಡಿ ಉಳಿಸ್ಕೊಂಡ ಪ್ಲಾಟ್ಗಳು ಅದು ಎಂಡಿ ತರ್ತಾರೆ ಅವ್ರು, ಎಷ್ಟು ಹಾಕಿ ಬೆಳಿಲಿಕ್ಕೆ ಅಂತ ಹೇಗ್ಸಂದ ಫಸ್ಟ್ ಅದ್ರದ್ದು ಅದ್ರ ಖರ್ಚರೇ ಅಲ್ಲಿ ತೆಗ್ಸಂದು ಬೆಳೆಯುವಂಗೆ ಹಿಂಗೆ ಲೆಕ್ಕಕ್ಕೆ ಇರ್ತೈತಿ.
ಹ್ಮ್ ಕರೆಕ್ಟ್ ಕರೆಕ್ಟ್ ಹ್ಞೂ
ಬಟ್ ಆದ್ರೆ ಏನೈತಿಲ್ಲ, ಸ್ಟಾರ್ಟಿಂಗ್ ನಾವು ಕಡ್ಡಿ ಎಬ್ಸೋದು ಫುಲ್ ಫಾಸ್ಟ್ ಎಬ್ಬಿಸ್ತೇವೆ ರೀ.
ಹ್ಞೂ
ಕಡ್ಡಿ ಅಟ್ ಫಾಸ್ಟ್ ಎಬ್ಬಿಸಿ ದೌಡ್ ಕಡ್ಡಿ ಅಟ್ ಮೆಚುರಿಟಿ ಮಾಡಿದೇವ್ರಲ್ಲ, ಅದ್ರ ಮೇಲೆ ಏನೈತಿಲ್ಲ ನಮಗೆ ಹೂನು ಕರಗಲಿಲ್ಲ ರೀ.
ಹ್ಞೂ
ಎಷ್ಟು ಗರ್ಭಿಣ ಸಂಖ್ಯೆ ಬೇಕಲ್ಲ ಅಷ್ಟು ಗರ್ಭಿಣ ಸಂಖ್ಯೆ ಬಂತು ರೀ.
ಕರೆಕ್ಟ್.
ಅದ್ರ ಮೇಲೆ ಏನೈತಿಲ್ಲ ನಾವು ಇಷ್ಟು ಮಾಲ್ ಕ್ವಾಲಿಟಿ ತೆಗ್ದೇವೆ ರೀ.
ಅಂದ್ರೆ ಬೇರೆದವ್ರದ್ದು ಒಂದನೇ ವರ್ಷಕ್ಕೆ ಏನು ಬೆಳೆ ಬೆಳಿತಿದ್ರು ಅದಕ್ಕಿಂತ ಹೆಚ್ಚಿಗೆ ಬಂದದ?
ಏ ಹೆಚ್ಚಿಗೆ ರೀ, ಎಲ್ಲಿದೆ ರೀ.
ಹೆಚ್ಚಿಗೆ ಬಂದದ. ಓಕೆ ಓಕೆ ಸರ್, ನೀವು ತಾವೆಲ್ಲ ರೈತರು ಏನು ಹೇಳಿ ಹೇಳಿ ಬಯಸ್ತೀರಿ? ನಮ್ಮ ಪ್ರಾಡಕ್ಟ್ ಚೆನ್ನಾಗವೆ, ಎಲ್ಲರೂ ಬಳಕೆ ಮಾಡ್ಬೋದಲ್ರಿ?
ಹಾಂ, ಮಾಡ್ಬೋದು ಸರ್. ಎಲ್ಲ ರೈತರು ಸೇರಿ ಇದನ್ನು ಮಾಡ್ಬೋದು ಇದು ಈ ಥರ ನಾವು ಮಾಡಿದಂಗೆ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು ಎಲ್ಲ ದ್ರಾಕ್ಷಿ ಬೆಳೆಗಾರರಿಗೆ ಒಂದು ವಿನ ವಿನ ಒಂದು ವಿನಂತಿ ಇದೆ, ಈ ವಿಡಿಯೋವನ್ನು ಚೆನ್ನಾಗಿ ನೋಡ್ರಿ, ತಿಳ್ಕೊರಿ. ಮತ್ತು ತಮಗೆ ದ್ರಾಕ್ಷಿ ಸಂಬಂಧಪಟ್ಟಂತ ಏನೇ ಸಂಶಯಗಳಿತ್ತಂದ್ರೆ ಶ್ರೀ ಪವನ್ ಬಬಲೇಶ್ವರ ಅವ್ರಿಗೆ ನೀವು ಸಂಪರ್ಕ ಮಾಡಬಹುದು. ಅವ್ರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಬರುತ್ತೆ. ಧನ್ಯವಾದಗಳು, ನಮಸ್ಕಾರ.